ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಅರ್ಥ ಮತ್ತು ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಜನ್ಮಾಷ್ಟಮಿ ಅಥವಾ ಕೃಷ್ಣ ಜನ್ಮಾಷ್ಟಮಿ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಈ ಹಬ್ಬವು ಭಾರತದಲ್ಲಿ ಮಾನ್ಸೂನ್ ತಿಂಗಳಲ್ಲಿ ಅತ್ಯಂತ ಉತ್ಸಾಹದಿಂದ ಆಚರಿಸಲ್ಪಡುವ ಶ್ರೀಕೃಷ್ಣನ ಜನ್ಮದಿನವಾಗಿದೆ. ನಾವು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಮಹತ್ವದ ದಿನವು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಆಚರಿಸಲಾಗುತ್ತದೆ. ಈ ದಿನದಂದು ಭಕ್ತರು ಭಗವಾನ್ ಕೃಷ್ಣನನ್ನು ಪೂಜಿಸುತ್ತಾರೆ ಮತ್ತು ಉಪವಾಸ ಮಾಡುತ್ತಾರೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾರೆ. ಜನ್ಮಾಷ್ಟಮಿಯ ಜನನದ ಸುತ್ತಲಿನ ವಿವಿಧ ಪೌರಾಣಿಕ ಕಥೆಗಳು ಮತ್ತು ಪುರಾಣಗಳನ್ನು ನಾವು ನಿಜವಾಗಿಯೂ ನೋಡುತ್ತೇವೆ. ಇವೆಲ್ಲವುಗಳಲ್ಲಿ ಅತ್ಯಂತ ವ್ಯಾಪಕವಾಗಿ ಅಂಗೀಕರಿಸಲ್ಪಟ್ಟ ಅಭಿಪ್ರಾಯವೆಂದರೆ ಶ್ರೀಕೃಷ್ಣನು ವಿಷ್ಣುವಿನ ಎಂಟನೆಯ ಅವತಾರ. ಮಹಾಭಾರತದಿಂದ ನಮಗೆಲ್ಲರಿಗೂ ತಿಳಿದಿರುವಂತೆ ಶ್ರೀಕೃಷ್ಣನ ಜನನವು ಅವನ ಮಾವನಾದ ಕಂಸನನ್ನು ಕೊಲ್ಲಲು ಸಂಭವಿಸಿತು. ಇತಿಹಾಸಕಾರರು ಮತ್ತು ವಿದ್ವಾಂಸರು ಹೇಳುವಂತೆ ಶ್ರೀಕೃಷ್ಣನು ದ್ವಾಪರಯುಗದಲ್ಲಿ ಜೈಲಿನಲ್ಲಿ ವಸುದೇವ ಮತ್ತು ದೇವಕಿಗೆ ಜನಿಸಿದನು. ಆದರೆ ವಸುದೇವನು ತನ್ನ ಮಗುವನ್ನು ಕಂಸನ ದುಷ್ಟ ಕೈಗಳಿಂದ ರಕ್ಷಿಸಲು ಕೃಷ್ಣನು ಹುಟ್ಟಿದೊಡನೆ ತಂದೆ ವಸುದೇವನು ಅವನನ್ನು ಸೋದರ ಮಾವನಾದ ಕಂಸನಿಗೆ ತಿಳಿಯದಂತೆ ಗೋಕುಲಕ್ಕೆ ಕರೆದೊಯ್ಯುತ್ತಾನೆ. ಅಲ್ಲಿ ತನ್ನ ಸ್ನೇಹಿತನಾದ ನಂದರಾಜನ ಮನೆಯಲ್ಲಿ ಕೃಷ್ಣನನ್ನು ಬಿಟ್ಟು ಬರುತ್ತಾನೆ. ಈ ಕಾರ್ಯಕ್ಕೆ ಪ್ರಕೃತಿಯು ನೆರವಾಗುತ್ತದೆ. ಆದ್ದರಿಂದ ಮಥುರಾದ ಗೋಕುಲ ಪ್ರದೇಶದ ಯಶೋಧ ಮತ್ತು ನಂದರು ಶ್ರೀಕೃಷ್ಣನ ದತ್ತು ಪೋಷಕರು. ಈಗ ಈ ಶ್ರೀಕೃಷ್ಣನು ಅದ್ಭುತ ಮಗುವಾಗಿದ್ದನು ಮತ್ತು ಅವನ ಕೌಶಲ್ಯಗಳು ಬಾಲ್ಯದಿಂದಲೇ ಗಮನಕ್ಕೆ ಬಂದವು. ಎಲ್ಲ ಪ್ರಕ್ಷುಬ್ಧ ಪರಿಸ್ಥಿತಿಗಳಿಂದ ತಮ್ಮನ್ನು ರಕ್ಷಿಸುವ ಸಾಮಾನ್ಯ ಜನರಲ್ಲಿ ಕೃಷ್ಣ ಎಂಬ ಈ ಪುಟ್ಟ ಹುಡುಗನಿದ್ದಾನೆ ಎಂದು ಜನರು ನಂಬಲು ಪ್ರಾರಂಭಿಸಿದರು. ನಿಧಾನವಾಗಿ ನಂದಗಾಂವ್ನ ಜನರು ಕೃಷ್ಣನ ಜನ್ಮದಿನವನ್ನು ಅದ್ಧೂರಿಯಾಗಿ ಆಚರಿಸಲು ಪ್ರಾರಂಭಿಸಿದರು, ಏಕೆಂದರೆ ಅವರು ಈ ದಿನವನ್ನು ಅದೃಷ್ಟಶಾಲಿ ದಿನವೆಂದು ನಂಬಿದ್ದರು. ಈ ಹಬ್ಬವು ಆರಂಭದಲ್ಲಿ ಗೋಕುಲದಲ್ಲಿ ಹುಟ್ಟಿಕೊಂಡಿತು ಮತ್ತು ನಿಧಾನವಾಗಿ ಮಥುರಾ ಪ್ರದೇಶವನ್ನು ಮತ್ತು ನಂತರ ಇಡೀ ಉತ್ತರ ಪ್ರದೇಶ ರಾಜ್ಯವನ್ನು ಆವರಿಸಿತು ಎಂದು ನಾವು ಹೇಳಬಹುದು. ಮತ್ತು ಈಗ ಸಾವಿರ ವರ್ಷಗಳ ನಂತರವೂ ಇಡೀ ದೇಶವು ಶ್ರೀಕೃಷ್ಣನ ಜನ್ಮದಿನವನ್ನು ಆಚರಿಸುತ್ತದೆ, ಏಕೆಂದರೆ ಅದು ಪ್ರೀತಿ, ನಂಬಿಕೆ, ಸ್ನೇಹ ಮತ್ತು ಶಾಂತಿಯ ಪ್ರತಿರೂಪವಾಗಿದೆ.
ಮಹಾಭಾರತದ ಕಥೆಯು ಶ್ರೀಕೃಷ್ಣನ ಜೀವನಕ್ಕೆ ಬಹಳ ಸಂಬಂಧಿಸಿದೆ. ಪಾಂಡವರು ಮತ್ತು ಕೌರವರ ನಡುವಿನ ಧರ್ಮಯುದ್ಧ ಅಥವಾ ನೀತಿವಂತ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನ ಸಾರಥಿಯಾಗಿ ನಟಿಸಿದನು. ಅರ್ಜುನನು ತನ್ನ ಸಹೋದರರು ಮತ್ತು ಸೋದರ ಸಂಬಂಧಿಗಳನ್ನು ಕೊಲ್ಲುವಲ್ಲಿ ಭಾವನಾತ್ಮಕ ಪ್ರಕ್ಷುಬ್ಧತೆಯಲ್ಲಿದ್ದ ಕಾರಣ ಧರ್ಮ ಅಂದರೆ ಧರ್ಮ ಮಾರ್ಗ, ಕರ್ಮ ಅಂದರೆ ಕಾರ್ಯಗಳು, ಆಸ್ತಿಕ ಭಕ್ತಿ, ಯೋಗ ಆದರ್ಶಗಳು, ಮೋಕ್ಷ, ಜ್ಞಾನ ಇತ್ಯಾದಿಗಳಂತಹ ಜೀವನದ ವಿವಿಧ ಭಾಗಗಳ ಬಗ್ಗೆ ಕೃಷ್ಣರು ಅರ್ಜುನನಿಗೆ ಸಲಹೆ ನೀಡುತ್ತಿದ್ದರು. ಈ ಪುಸ್ತಕದಲ್ಲಿ ಉಲ್ಲೇಖಿಸಲಾದ ಶ್ಲೋಕಗಳನ್ನು ಹೆಚ್ಚಾಗಿ ಜೀವನದ ಮಾರ್ಗದರ್ಶಿ ಅಥವಾ ಆಧ್ಯಾತ್ಮಿಕ ನಿಘಂಟು ಎಂದು ಕರೆಯಲಾಗುತ್ತದೆ. ಈ ವಿಶ್ವದಲ್ಲಿ ದುಷ್ಟ ಕಾರ್ಯಗಳು ಪ್ರಾಮುಖ್ಯತೆ ಪಡೆದಾಗಲೆಲ್ಲ ಜನರಿಗೆ ಸರಿಯಾದ ಮತ್ತು ಶಾಂತಿಯ ಮಾರ್ಗವನ್ನು ತೋರಿಸಲು ವಿವಿಧ ನೋಟ ಮತ್ತು ವೇಷಭೂಷಣಗಳಲ್ಲಿ ಪುನರ್ಜನ್ಮ ಪಡೆಯುತ್ತಾರೆ ಎಂದು ಶ್ರೀಕೃಷ್ಣನು ಹೇಳಿದ್ದಾರೆ. ಈ ಹಬ್ಬವನ್ನು ಆಚರಿಸುವ ಏಕೈಕ ಕಾರಣವೆಂದರೆ ಜನರನ್ನು ಒಟ್ಟುಗೂಡಿಸುವುದು. ಇದರಿಂದ ಏಕತೆಯ ತತ್ವಗಳು ಬಲಗೊಳ್ಳುತ್ತವೆ. ಕೃಷ್ಣ ಜನ್ಮಾಷ್ಟಮಿಯ ಮಹತ್ವ: ದುಷ್ಟರ ನಾಶ, ಶಿಷ್ಟರ ರಕ್ಷಣೆ. ಶ್ರೀಕೃಷ್ಣರು ಧರ್ಮವನ್ನು ರಕ್ಷಿಸಲು ಮತ್ತು ಅಧರ್ಮವನ್ನು ನಾಶ ಮಾಡಲು ಭೂಮಿಗೆ ಬಂದರೆಂದು ನಂಬಲಾಗಿದೆ. ಪ್ರೀತಿ ಮತ್ತು ಭಕ್ತಿ. ಕೃಷ್ಣರು ಪ್ರೀತಿ, ಕರುಣೆ ಮತ್ತು ಭಕ್ತಿಯ ಸಂಕೇತ. ಈ ಹಬ್ಬವು ಭಕ್ತರಿಗೆ ಭಗವಂತನ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸಲು ಮತ್ತು ಆತನ ಕೃಪೆಗೆ ಪಾತ್ರರಾಗಲು ಒಂದು ಅವಕಾಶವಾಗಿದೆ. ಸಂಸ್ಕೃತಿ ಮತ್ತು ಪರಂಪರೆ. ಕೃಷ್ಣ ಜನ್ಮಾಷ್ಟಮಿಯು ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಎತ್ತಿಹಿಡಿಯುತ್ತದೆ. ಈ ಹಬ್ಬದ ಆಚರಣೆಯು ಭಗವಂತನ ಕಥೆಗಳನ್ನು ಮತ್ತು ಬೋಧನೆಗಳನ್ನು ನೆನಪಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಒಗ್ಗಟ್ಟು ಮತ್ತು ಸಮಾಜ ಸೇವೆ. ಜನ್ಮಾಷ್ಟಮಿಯ ಆಚರಣೆಯು ಜನರನ್ನು ಒಟ್ಟುಗೂಡಿಸುತ್ತದೆ ಮತ್ತು ಸಮಾಜ ಸೇವಾ ಚಟುವಟಿಕೆಗಳನ್ನು ಪ್ರೋತ್ಸಾಹಿಸುತ್ತದೆ. ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸುವ ವಿಧಾನ. ಅನೇಕ ಭಕ್ತರು ಈ ದಿನದಂದು ಉಪವಾಸ ಮಾಡುತ್ತಾರೆ. ಶ್ರೀಕೃಷ್ಣನ ವಿಗ್ರಹ ಅಥವಾ ಚಿತ್ರವನ್ನು ಪೂಜಿಸಲಾಗುತ್ತದೆ ಮತ್ತು ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಲಾಗುತ್ತದೆ. ಕೃಷ್ಣನ ಸ್ತುತಿಗೀತೆಗಳನ್ನು ಹಾಡಲಾಗುತ್ತದೆ ಮತ್ತು ಕಥೆಗಳನ್ನು ಹೇಳಲಾಗುತ್ತದೆ. ಮನೆಗಳು ಮತ್ತು ದೇವಾಲಯಗಳನ್ನು ದೀಪ ಮತ್ತು ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ಬಡವರಿಗೆ ಮತ್ತು ನಿರ್ಗತಿಕರಿಗೆ ದಾನ ಮಾಡಲಾಗುತ್ತದೆ.
ಈ ಹಬ್ಬದ ಮತ್ತೊಂದು ಪ್ರಮುಖ ಅಂಶವೆಂದರೆ ದಹಿ ಹಂಡಿ, ಅಂದರೆ ಮಡಿಕೆಯನ್ನು ಒಡೆಯುವ ಆಟ. ಬಾಲ್ಯದಲ್ಲಿ ಶ್ರೀಕೃಷ್ಣನನ್ನು ಮಖಂಚೋರ್ ಅಥವಾ ಬೆಣ್ಣೆಯನ್ನು ಕದಿಯುವವನು ಎಂದು ಕರೆಯಲಾಗುತ್ತಿತ್ತು. ಅವನು ಗೋಕುಲದ ಪ್ರತಿಯೊಂದು ಮನೆಯಿಂದ ಬೆಣ್ಣೆಯನ್ನು ಕದಿಯುತ್ತಿದ್ದನು. ದಹಿ ಹಂಡಿ ಎಂಬುದು ಶ್ರೀಕೃಷ್ಣನ ಬೆಣ್ಣೆ ಕದಿಯುವ ಚಟುವಟಿಕೆಯನ್ನು ವಿವರಿಸುವ ಒಂದು ಘಟನೆಯಾಗಿದೆ. ಮಣ್ಣಿನ ಮಡಿಕೆ ಅಥವಾ ಹಂಡಿಯಲ್ಲಿ ಬೆಣ್ಣೆ, ತುಪ್ಪ, ಒಣ ಹಣ್ಣುಗಳಿಂದ ತುಂಬಿಸಲಾಗುತ್ತದೆ ಮತ್ತು ಹಗ್ಗಗಳ ಸಹಾಯದಿಂದ ಮಡಿಕೆಯನ್ನು ಗಣನೀಯ ಎತ್ತರದಲ್ಲಿ ಸ್ಥಗಿತಗೊಳಿಸಲಾಗುತ್ತದೆ. ಎಲ್ಲ ಸ್ಥಳೀಯ ಯುವಕರು ಮಾನವ ಪಿರಮಿಡ್ ಮಾಡಲು ಒಟ್ಟುಗೂಡುತ್ತಾರೆ ಮತ್ತು ಹಂಡಿಯನ್ನು ತಲುಪಲು ಮತ್ತು ಅದನ್ನು ಮುರಿಯಲು ಒಬ್ಬರ ಮೇಲೆ ಒಬ್ಬರು ಹತ್ತುತ್ತಾರೆ. ಇದು ತಂಡದ ಕೆಲಸದ ತತ್ವಗಳನ್ನು ಕಲಿಸುವ ಚಟುವಟಿಕೆಯಾಗಿದೆ. ಕೃಷ್ಣ ಜನ್ಮಾಷ್ಟಮಿಯು ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರುವ ಹಬ್ಬವಾಗಿದೆ. ಈ ದಿನದ ಆಚರಣೆಯು ಭಗವಂತನ ಮೇಲಿನ ಭಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಸಮಾಜದಲ್ಲಿ ಒಗ್ಗಟ್ಟನ್ನು ಮೂಡಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.